ನಮಸ್ಕಾರ ಎಲ್ರಿಗೂ, JH kannada stories ಈ ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಕತೆ ಬಂದು ತೆನಾಲಿ ರಾಮಕೃಷ್ಣನ ಬುದ್ಧಿವಂತಿಕೆ. ಕತೆ ಕೇಳೋಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ. ಇದೇ ರೀತಿ ನೀತಿ ಕಥೆಗಳನ್ನು ಹೇಳ್ತಾ ಇರ್ತೀನಿ ನಾನು. ವಿಜಯನಗರ ಸಾಮ್ರಾಜ್ಯದ ಪ್ರಸಿದ್ಧ ರಾಜ ಶ್ರೀ ಕೃಷ್ಣದೇವರಾಯರು. ಅವರ ರಾಜ್ಯಭಾರದಲ್ಲಿ ಪ್ರಜೆಗಳಿಗೆ ತುಂಬ ಸಂತೋಷದಿಂದ ಎಲ್ಲರೂ ನೆಮ್ಮದಿಯಿಂದ ವಾಸ ಮಾಡುತ್ತಿದ್ದರು. ಹೀಗಿರುವಾಗ ಒಂದು ದಿನ ರಾಜರ ಆಸ್ಥಾನದಲ್ಲಿ ಚಿನ್ನದ ನಾಣ್ಯಗಳು ಕಳುವಾದವು. ಆಗ ಕೃಷ್ಣದೇವರಾಯರಿಗೆ ತುಂಬ ಕೋಪ ಬಂತು. ಅರಮನೆಯಲ್ಲಿ ಘನತೆ ಧಕ್ಕೆಯಾಗುತ್ತದೆ, ಇಷ್ಟು ಭದ್ರತೆಯ ನಡುವೆಯೂ ಈ ದುಷ್ಕೃತ್ಯ ಹೇಗೆ ನಡೆಯಿತು ಎಂದು ತುಂಬ ಬೇಜಾರಾಗುತ್ತದೆ. ಆಗ ಎಲ್ಲ ಸೇವಕರನ್ನು ಕರೆದು ಕೃಷ್ಣದೇವರಾಯರು, ಈ ಕೃತ್ಯವನ್ನು ಮಾಡಿದವರನ್ನು ಕಂಡುಹಿಡಿದು ನನ್ನ ಬಳಿ ಕರೆದು ತನ್ನಿ, ಅವರಿಗೆ 10 ಚಿನ್ನದ ನಾಣ್ಯಗಳನ್ನು ಉಡುಗೊರೆಯಾಗಿ ಕೊಡುತ್ತೇನೆ ಎಂದು ಹೇಳಿದರು. ಆಗ ಎಲ್ಲ ಸೈನಿಕರು, ಮಂತ್ರಿಗಳು ಎಲ್ಲ ಸೇರಿ ಹುಡುಕಲು ಆರಂಭಿಸಿದರು. ಆದರೆ ಯಾರಿಗೂ ಕಳ್ಳನ ಸುಳಿವು ಸಿಕ್ಕಲಿಲ್ಲ. ಮಹಾರಾಜರೇ, ಎಲ್ಲ ದ್ವಾರದಲ್ಲಿ ಯಾವುದೇ ರೀತಿಯ ಕುರುಹುಗಳು ಕಾಣುತ್ತಿಲ್ಲ, ಇದು ಅರಮನೆಯ ಒಳಗೆ ನಡೆದಿರುವ ಸಂಚು ಎಂದು ಹೇಳಿದರು. ಆಗ ಮಹಾರಾಜರಿಗೆ ತುಂಬ ಕೋಪ ಬಂತು. ಅವನೆಲ್ಲಿ ನಮ್ಮ ಬುದ್ಧಿವಂತ ರಾಮ, ಅವನನ್ನು ಕರೆಯಿರಿ ಎಂದು ಹೇಳಿದರು. ಈ ಸಮಸ್ಯೆಗೆ ಪರಿಹಾರವನ್ನು ಹುಡುಕಲು ಅವನೊಬ್ಬನ ಹತ್ರ ಮಾತ್ರ ಸಾಧ್ಯ ಎಂದು ಹೇಳಿದರು. ಆಗ ತೆನಾಲಿ ರಾಮರು ನಗುತ್ತಾ ಮಹಾರಾಜರ ಬಳಿ, ಆಗಲಿ ಪ್ರಭು, ಇದಕ್ಕೆ ಒಂದು ಪರಿಹಾರವನ್ನು ಹುಡುಕೋಣ, ಕಳ್ಳ ಯಾರು ಎಂಬುದನ್ನು ನಾನು ಕಂಡುಹಿಡಿಯುತ್ತೇನೆ ಎಂದು ಹೇಳಿದ. ಹಾಗೆ ಆ ದಿನ ರಾತ್ರಿ ಎಲ್ಲ ಸೇವಕರು ಮತ್ತು ಈ ಅರಮನೆಯ ಕೆಲಸಗಾರರು ಎಲ್ಲರನ್ನೂ ಒಂದು ಕೋಣೆಯೊಳಗಡೆ ಸೇರುವಂತೆ ಒಂದು ಆಜ್ಞೆಯನ್ನು ಹೊರಡಿಸಿದ. ಹಾಗೆ ಎಲ್ಲ ಸೇವಕರು ಮತ್ತು ಮಂತ್ರಿಗಳು ಎಲ್ಲರೂ ಆ ಕೋಣೆ ಒಳಗಡೆ ಹೋದರು. ಆಗ ಅಲ್ಲಿ ತೆನಾಲಿ ರಾಮಕೃಷ್ಣನು, ಒಂದು ಮಡಿಕೆಯಲ್ಲಿ ನಾನು ಈ ಕೋಣೆಯೊಳಗಡೆ ಒಂದು ಮಡಿಕೆಯನ್ನು ಇಡುತ್ತೇನೆ, ಅದರಲ್ಲಿ ಜಾದೂ ಮಾಡಿ ಇಡುತ್ತೇನೆ. ಅಲ್ಲಿ ಯಾರು ನಾಣ್ಯಗಳನ್ನು ಕದ್ದಿರುತ್ತಾರೋ ಅವರ ಕೈ ಬಣ್ಣವಾಗುವುದಿಲ್ಲ, ಉಳಿದವರ ಎಲ್ಲರ ಕೈ ಬಣ್ಣ ಆಗುತ್ತದೆ ಎಂದು ಹೇಳಿದ. ಆ ರಾತ್ರಿ ಎಲ್ಲರೂ ತುಂಬ ಯೋಚನೆಗಳನ್ನು ಮಾಡುತ್ತಾ ತಮ್ಮ ಕೈಗಳನ್ನು ಮತ್ತೆ ಮತ್ತೆ ನೋಡಿಕೊಳ್ಳುತ್ತಾ ರಾತ್ರಿ ಕಳೆದರು. ಆದರೆ ನಾವು ಯಾರೂ ಕದ್ದಿಲ್ಲ, ನಮ್ಮ ಕೈ ಬಣ್ಣ ಆದರೆ ಅಂತ ಎಲ್ಲರೂ ಯೋಚನೆ ಮಾಡುತ್ತಾ ಚಿಂತಿಸತೊಡಗಿದರು.
ನಾವು ಕದ್ದಿಲ್ಲ, ಹಾಗಾಗಿ ನಮ್ಮ ಕೈ ಬಣ್ಣ ಆಗಬಹುದೇ ಇಲ್ವೇ ಅಂತ ನೋಡುತ್ತಾ ಕಾಲ ಕಳೆದರು. ಯಾರೂ ಭಯಪಡಲಿಲ್ಲ. ಆದರೆ ಒಬ್ಬ ವ್ಯಕ್ತಿ ಮಾತ್ರ ತುಂಬ ಭಯದಿಂದ ನಡುಗುತ್ತಿದ್ದ. ತನ್ನ ಕೈ ಬಣ್ಣ ಆಗಿಲ್ಲ, ಇನ್ನೂ ಬಣ್ಣ ಆಗಿಲ್ಲ ಅಂತ ನೋಡ್ತಾ ಇದ್ದ. ಅಂದರೆ ನಾನು ಕದ್ದಿಲ್ಲ ಎಂದು ಇವರಿಗೆ ಗೊತ್ತಾಗಬಹುದೇ, ನಾನು ಕದ್ದಿಲ್ಲ ಎಂದು ಇವರು ಹೇಳಬಹುದೇ ಎಂದು ಯೋಚಿಸುತ್ತಾ ಇದ್ದ. ಹೀಗೆ ಯೋಚಿಸುತ್ತಾ ಯಾರಿಗೂ ನಿದ್ರೆ ಹತ್ತಲಿಲ್ಲ. ಹಾಗೇ ಬೆಳಗಾಯಿತು. ಮರುದಿನ ಬೆಳಗ್ಗೆ ರಾಜಸಭೆಯಲ್ಲಿ ಎಲ್ಲರನ್ನೂ ಕರೆದರು. ತೆನಾಲಿ ರಾಮನು ಎಲ್ಲರ ಕೈಯನ್ನು ನೋಡುತ್ತಾ ಬಂದ. ಆದರೆ ಒಬ್ಬ ವ್ಯಕ್ತಿ ಮಾತ್ರ ಕೈಯನ್ನು ತೋರಿಸಲು ಹಿಂಜರಿತ ಮಾಡಿದ. ಏಕೆಂದರೆ ಅವನೇ ಕಳ್ಳ ಎಂದು ತೆನಾಲಿರಾಮನಿಗೆ ಅನ್ನಿಸಿತು. ಅವನನ್ನು ರಾಜನ ಬಳಿಗೆ ಕರೆತಂದು, ಮಹಾರಾಜರೇ, ಇವನೇ ಕಳ್ಳ ಎಂದು ಹೇಳಿದ. ಹೇಗೆ ಹೇಗೆ ಹೇಳುತ್ತೀಯಾ ನೀನು ಎಂದು ಕೇಳಿದ ಆ ಗೋಪಾಲ ಕಳ್ಳ. ತುಂಬ ಹೆದರಿಕೆಯಿಂದಲೇ ಮಾತನಾಡಿದ. ನೋಡು, ಅವರ್ಯಾರೂ ಕೈಯನ್ನು ತೋರಿಸಲು ಹಿಂಜರಿಯಲಿಲ್ಲ, ಹೆದರಲಿಲ್ಲ. ಮತ್ತೆ ತುಂಬ ಸುಲಭವಾಗಿ ಅವರು ತಮ್ಮ ತಮ್ಮ ಕೈಗಳನ್ನು ತೋರಿಸಿದ್ದಾರೆ. ಆದರೆ ನೀನು ಮಾತ್ರ ತುಂಬ ಹೆದರಿಕೆಯಿಂದ ಕೈಯನ್ನು ತೋರಿಸಲು ನಿರಾಕರಿಸಿದೆ. ಹಾಗಾಗಿ ನೀನೇ ಕಳ್ಳನೆಂದು ನಿರ್ಧರಿಸಿದೆ. ಏಕೆಂದರೆ ಕಳ್ಳನಾದವನು ತುಂಬ ಭಯದಿಂದ ಇರುತ್ತಾನೆ. ಅವನಿಗೆ ತಾನು ಸಿಕ್ಕಿ ಹಾಕಿಕೊಳ್ಳುವ ಭಯ ತುಂಬ ಇರುತ್ತದೆ. ಉಳಿದವರ ಯಾರ ಮುಖದಲ್ಲೂ ಆ ಭಯ ನನಗೆ ಕಾಣಿಸಲಿಲ್ಲ. ಹಾಗಾಗಿ ನೀನೇ ಕಳ್ಳನೆಂದು ನಾನು ತೀರ್ಮಾನಿಸಿದ್ದೇನೆ ಎಂದು ಹೇಳಿದ. ಆಗ ಆ ಕಳ್ಳ ತಲೆ ತಗ್ಗಿಸಿದ. ನಿಜವಾಗಲೂ ಅವನು ಕಳ್ಳನಾಗಿದ್ದ. ಇದನ್ನು ನೋಡಿದ ರಾಜ್ಯಸಭೆಯವರೆಲ್ಲರಿಗೂ ತುಂಬ ಸಂತೋಷವಾಯಿತು ಮತ್ತು ರಾಜರಿಗೂ ತುಂಬ ಖುಷಿಯಾಯಿತು. ತೆನಾಲಿ ರಾಮನ ಈ ಬುದ್ಧಿವಂತಿಕೆಯನ್ನು ಎಲ್ಲರೂ ಮೆಚ್ಚಿಕೊಂಡರು. ಆಗ ಕೇಳಿದರು, ಈ ಮಡಿಕೆಯಲ್ಲಿ ನೀನು ಏನು ಜಾದು ಮಾಡಿದ್ದೆ ಎಂದು. ಆದರೆ ಹೇಳಿದ ತೆನಾಲಿರಾಮ, ನಾನು ಇದರಲ್ಲಿ ಯಾವ ಜಾದೂನೂ ಮಾಡಿರಲಿಲ್ಲ. ಕದ್ದವನು ತುಂಬ ಭಯದಿಂದಿರುತ್ತಾನೆಂದು ಗೊತ್ತು, ಹಾಗಾಗಿ ಈ ರೀತಿ ಯೋಜನೆಯನ್ನು ಮಾಡಿದೆ ನಾನು ಎಂದು ಹೇಳಿದ. ಆಗ ಎಲ್ಲರೂ ಅದನ್ನು ಒಪ್ಪಿಕೊಂಡರು. ಮಹಾರಾಜರು ತೆನಾಲಿ ರಾಮಕೃಷ್ಣರಿಗೆ 10 ಚಿನ್ನದ ನಾಣ್ಯಗಳನ್ನು ಉಡುಗೊರೆಯಾಗಿ ಕೊಟ್ಟರು. ಮತ್ತೆ ಅವನ ಬುದ್ಧಿವಂತಿಕೆಯನ್ನು ಮೆಚ್ಚಿ ಹಾಡಿ ಹೊಗಳಿದರು ಎಲ್ಲರೂ. ನೋಡಿದ್ರಲ್ಲ ಫ್ರೆಂಡ್ಸ್, ತೆನಾಲಿ ರಾಮಕೃಷ್ಣನ ಬುದ್ಧಿವಂತಿಕೆಯನ್ನು. ಈ ಕತೆ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಕತೆಗಳನ್ನು ಹೇಳ್ತಾ ಇರ್ತೀನಿ. ಹೊಸ ಹೊಸ ಕತೆಗಳು, ಯಾವ ಕತೆ ಬೇಕು ಅಂತ ಹೇಳಿದರೆ ಆ ಕತೆನ ನಾನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀನಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.